ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಖಾಲಿ ಇರುವಂಥ ಒಂದು 252 ಹುದ್ದೆಗಳೇನಿದೆ, ಈ ಹುದ್ದೆಗಳಿಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತ ನಿಮ್ಮ ಒಂದು ಏಜ್ ಏನಾಗಿರ್ಬೇಕಾಗತ್ತೆ, ಜೊತೆಗೆ ನೀವು ಏನು ಎಜುಕೇಶನ್ ಮಾಡಿರ್ಬೇಕಾಗತ್ತೆ, ಎಷ್ಟು ಸಂಬಳ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಮೈಸೂರು ಸಿಟಿ ಕಾರ್ಪೊರೇಷನ್ ಒಂದು ರೆಕ್ರೂಟ್ಮೆಂಟ್ ಆಗಿರುವಂಥದ್ದು. ಈ ಒಂದು ಮೈಸೂರು ಸಿಟಿ ಕಾರ್ಪೊರೇಷನ್ ಅಲ್ಲಿ ನಿಮಗೆ ಮೈಸೂರು ಮಹಾನಗರ ಪಾಲಿಕೆ ಅಂತ ಏನಿದೆ, ಈ ಒಂದು ಪಾಲಿಕೆಯಲ್ಲಿ ಟೋಟಲ್ ಆಗಿ ನಿಮಗೆ 252 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಇದು ಉದ್ಯೋಗ ಸ್ಥಳ ಬಂದು ನಿಮಗೆ ಮೈಸೂರಾಗಿರುತ್ತೆ. ಸೊ ಮೈಸೂರಲ್ಲೇ ನಿಮಗೆ ಈ ಒಂದು 252 ಪೋಸ್ಟ್ಗಳಿರುವಂಥದ್ದು. ಈ ಒಂದು ಪೋಸ್ಟ್ಗಳಿಗೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಬಂದು ನಿಮಗೆ ಈ ಒಂದು ಮೈಸೂರು ಮಹಾನಗರ ಪಾಲಿಕೆ ಒಂದು ಅಧಿಸೂಚನೆ ಪ್ರಕಾರ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗತ್ತೆ. ಯಾವ ಯಾವ ಒಂದು ಎಜುಕೇಶನ್ ಮಾಡಿರ್ಬೇಕು ಅನ್ನೋ ನೋಟಿಫಿಕೇಶನ್ ಅಲ್ಲಿ ಇನ್ನೂ ನೀಡಿಲ್ಲ. ಹಾಗಾಗಿ ಸೊ ಆ ಒಂದು ಏನು ನೋಟಿಫಿಕೇಶನ್ ನೀಡ್ತಾರೆ ಮುಂದಿನ ದಿನಗಳಲ್ಲಿ ಆ ರೀತಿಯಾದಂಥ ಒಂದು ಎಜುಕೇಶನ್ ಹೊಂದಿರಬೇಕಾಗತ್ತೆ. ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತ ನಿಮ್ಮ ಒಂದು ವಯೋಮಿತಿ ಎಷ್ಟಿರಬೇಕು ಅಂತಂದ್ರೆ, ಸೊ ಮೈಸೂರು ಸಿಟಿ ಕಾರ್ಪೊರೇಷನ್ ಒಂದು ಅಧಿಸೂಚನೆ ಏನಿದೆ ಇದರ ಒಂದು ಪ್ರಕಾರವಾಗಿ ಅಭ್ಯರ್ಥಿಗೆ ಕನಿಷ್ಠ 18 ವರ್ಷಗಳು ಹಾಗೂ ಗರಿಷ್ಠ 55 ವರ್ಷಗಳು ಮೀರಿರಬಾರ್ದಾಗಿರುತ್ತೆ. ಸೊ ಇಂಥವ್ರು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಸಿಟಿ ಕಾರ್ಪೊರೇಷನ್, ಮೈಸೂರು ಸಿಟಿ ಕಾರ್ಪೊರೇಷನ್ ಏನಿದೆ, ಈ ಒಂದು ಹುದ್ದೆಗಳಿಗೆ ವೇತನ ಶ್ರೇಣಿ ಎಷ್ಟಿರುತ್ತೆ ಅಂದ್ರೆ, ಈ ಒಂದು ವೇತನ ಶ್ರೇಣಿ ಬಂದು ಒಂದು ಪೋಸ್ಟ್ಗೆ pourakarmika ಪೋಸ್ಟ್ ಅಂತ ಇದು ಮಾಡ್ತಾರೆ. ಈ ಒಂದು ಪೋಸ್ಟ್ಗೆ ನಿಮಗೆ 17,000ದಿಂದ ಹಿಡಿದು 28,950 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗುತ್ತೆ ಅಂತಲೇ ಹೇಳ್ಕೋಬೋದು. ಈ ಒಂದು ಅರ್ಜಿಗಳನ್ನ ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅಂತಂದ್ರೆ, ಸೊ ಅರ್ಜಿ ಸಲ್ಲಿಸುವಂಥ ವಿಧಾನ ಬಂದು ನೀವು ಯಾರು ಕೂಡ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂಥದ್ದಿಲ್ಲ, ಇದೆಲ್ಲ ನಿಮಗೆ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂಥದ್ದು. ಸೊ ಅರ್ಜಿ ಸಲ್ಲಿಸುವಂಥದ್ದು ಯಾವ ರೀತಿ ಅಂತಂದ್ರೆ, ನೀವು ನೋಡ್ಕೋಬೋದು ಇಲ್ಲಿ ಸಂಬಂಧಪಟ್ಟಂತ ಒಂದು ದಾಖಲಾತಿಗಳೇನಿದೆ ಆ ಒಂದು ದಾಖಲಾತಿಗಳನ್ನ ತಗೊಂಡು ನೀವು ಸೊ ಇಲ್ಲಿ ನೀಡಿ ನೋಡ್ಕೋಬೋದು. ಇಲ್ಲಿ Chairman Selection and Direct Appointment Authority and Commissioner, Mysuru Municipal Corporation, Mysuru, Karnataka ಅಂತ ಏನಿದೆ, ಈ ಒಂದು ಪ್ಲೇಸ್ ಏನಿದೆ, ಈ ಒಂದು ಪ್ಲೇಸ್ಗೆ ಅಡ್ರೆಸ್ಗೆ ನೀವು ಆಫ್ಲೈನ್ ಮೂಲಕ ನೀವು ಅರ್ಜಿಗಳನ್ನ ತಗೊಂಡು ನಿಮ್ಮ ಸಂಬಂಧಪಟ್ಟಂಥ ದಾಖಲಾತಿಗಳೇನಿರುತ್ತೆ ಆ ದಾಖಲಾತಿಗಳೆಲ್ಲನೂ ಸಹ ನೀವು ತಗೊಂಡು ಈ ಒಂದು ಅಡ್ರೆಸ್ಗೆ 18/7/2024ರ ಮೊದಲು ನೀವು ಈ ಒಂದು ಕಳಿಸ್ಬೇಕಾಗತ್ತೆ, ನೀವು ಪೋಸ್ಟ್ ಮಾಡಬೇಕಾಗತ್ತೆ, ಅಥವಾ ನೇರವಾಗಾರು ಹೋಗಿ ನೀವು ಕೊಟ್ಟು ಬರ್ಬೋದು. ಸೊ ಈ ಥರ ಆದಂಥ ನಿಮಗೆ ಈ ಒಂದು ಅಡ್ರೆಸ್ಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕುವಂಥದ್ದಾಗಿರುತ್ತೆ.
ಸೊ ಇಲ್ಲಿ ಪ್ರಮುಖವಾದಂಥ ದಿನಾಂಕಗಳು ನೋಡ್ಕೋತೀನಿ ಅಂತಂದ್ರೆ, ಸೊ ಮೈಸೂರು ಸಿಟಿ ಕಾರ್ಪೊರೇಷನ್ ಈ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ನೀವು ಅರ್ಜಿನ ಸಲ್ಲಿಸಿಕೆ ಆರಂಭದ ದಿನಾಂಕ ಬಂದು 18/6/2024 ಏನಿದೆ, ಈ ಒಂದು 18/6/2024 ಪ್ರಾರಂಭದ ದಿನಾಂಕ ಆಗಿರುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆ ದಿನಾಂಕ ಬಂದು 18/7/2024 ಏನಿದೆ, ಇದು ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಕೊನೆ ದಿನಾಂಕ ಆಗಿರುತ್ತೆ. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಿಮಗೆ mysurucitycorporation.co.in ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ನೋಡ್ಕೋಬೋದು, ಈ ಒಂದು ವೆಬ್ಸೈಟ್ ಏನಿದೆ, ಈ ವೆಬ್ಸೈಟ್ಗೆ ಬಂದು ಈ ಒಂದು ಅಧಿಸೂಚನೆ ಸಂಪೂರ್ಣ ಮಾಹಿತಿನ ನೀವು ತಿಳ್ಕೊಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.